ಲೋಗ ಕೊಟ್ಟಿದೆ
ಇಳಿಯೋಕ್ಕೂ ಜಾಗ ಇಲ್ಲ ಅಲ್ವಾ?
ಹೇಳ್ತೀರಾ ಮೇಡಮ್ ಬನ್ನಿ.
ಇಲ್ಲ ಇಲ್ಲ, ಆಗಲ್ಲ.
ಹಿಂದೆ ಬರೋ.
ಬ್ರದರ್,
ಸರ್, ಒಂದು ನಿಮಿಷ.
ನೀವು ಭೇಟಿ ಮಾಡಿದ ಸಂದರ್ಭ ಸರ್ ಜೊತೆಗಿನ ಮಾತುಕತೆ ಹೇಗನ್ನಿಸ್ತು?
ಮೊದಲದಾಗಿ ದರ್ಶನ್ ಸರ್ ತುಂಬ ಆರೋಗ್ಯವಾಗಿದ್ದಾರೆ. ಆ್ಯಂಡ್
ಲೋ, ಇವನ್ ಸ್ಟಿಲ್ ಕ್ಯಾಮ್ರಾ ಇದೆಯಾ ಕಣೋ? ಲೋಗ ಅಣ್ಣ, ಲೋಗ ಡೌನ್ ಮಾಡ್ರಿ.
ಅದೇ ಕಷ್ಟ ಆಗುತ್ತೆ ಅವ್ರನ್ನ ಆ ಥರ ನೋಡೋದಕ್ಕೆ, ಬಟ್
ನನ್ನ ಲೋಗ ಅಡ್ಡ ಇದೆಯಾ ಬರೀ ಹಿಂದೆ.
ತುಂಬ ಮಿಸ್ ಮಾಡ್ಕೊಳ್ತಿದ್ದೀವಿ ಎಲ್ಲರೂ. ಆ್ಯಂಡ್ ನಾನು ತುಂಬ ಮಿಸ್ ಮಾಡ್ಕೊತಿದ್ದೀನಿ ಸರ್ನ. ಅವ್ರ ಅಭಿಮಾನಿಗಳು ಎಷ್ಟು ಮಿಸ್ ಮಾಡ್ಕೊಳ್ತಿದಾರೋ ಅಷ್ಟೇ ಮಿಸ್ ಮಾಡ್ಕೊಳ್ತಿದ್ದೀವಿ. ಅವ್ರ ಕುಟುಂಬ ಆಗಿರ್ಬೋದು, ಅವರ ಫ್ಯಾನ್ಸ್ ಆಗಿ ನಾನು ಒಬ್ಬ ಫ್ಯಾನ್, ತುಂಬಾ ಮಿಸ್ ಮಾಡ್ಕೊಳ್ತೀನಿ.
ಕ್ಯಾಮ್ರಾ ಹಿಂದೆ ಇಟ್ಕೊಳ್ಳೋ.
ಸೊ
ಲೋ, ನನ್ನ ಕ್ಯಾಮ್ರಾ ಅಡ್ಡ ಬರ್ತೈತೆ ಕಣ ಒಂದು.
ಹೇಳ್ಬಿಟ್ಟು ಬಂದೆ, sir we all are waiting for you, please ಬೇಗ ಬನ್ನಿ ಅಂತ.
ಇಲ್ಲಿ ನೋಡಿಲ್ಲಿ, ನೋಡಲ್ಲಿ, ನಿನ್ ಫ್ರೇಮಲ್ಲಿ ಗೊತ್ತಾಗ್ತಲ್ವಾ ನಿಂಗೆ?
That's what he told me. ನನಗೆ ಲಾ ಮೇಲೆ ನಂಬಿಕೆ ಇದೆ, ಸೊ ಆದಷ್ಟು ಬೇಗ ಹೊರಗೆ ಬರ್ತೀನಿ ಅಂತ ಹೇಳಿ.
ಅದನ್ನೇ ಹೇಳ್ತಾ ಇದೀನಿ, ಹಿಂದೆ ಬಾ ಅಂತ.
ಮೇಡಮ್, ತುಂಬ ದಿನಗಳ ನಂತರ ತಾವು ಕೂಡ ಬಂದಿದ್ರಿ,
ಹಿಂದೆ ಬರೋ ಅಪ್ಪಿ.
ಯಾವಾಗಲೂ ಅಂತಿದ್ರು, ಇವತ್ತು ಭೇಟಿ ಮಾಡಿದ್ರಿ. ಜೊತೆಗೆ ನೀವು ಕೂಡ ಒಂದು ಮೆಸೇಜನ್ನು ಹಾಕಿದ್ರಿ ಹಿಂದೆಯೂ ಕೂಡ, ನಾನು ಅವ್ರು ಯಾವತ್ತೂ ಕೂಡ ಜೊತೆಗಿರ್ತೀನಿ, ಅವ್ರು ತಪ್ಪು ಮಾಡಿದರೆ ತಪ್ಪು, ತಪ್ಪಿಲ್ಲ ಅಂತ ಹೇಳಿದ್ರೆ ನ್ಯಾಯ ಸಿಗುತ್ತೆ ಅನ್ನೋ ರೀತಿ ಒಂದು ಭಾವುಕವಾಗಿ ಒಂದು ಮೆಸೇಜ್ ಕೂಡ ಹಾಕಿದ್ರಿ ಹಿಂದೆ.
ಯಾರ್ದು ಇಲ್ದಂಗೆ ಮಾಡುತ್ತೆ? ಇಲ್ಲಿ ಇರೋದೇ 4 ಜನ ಇರೋದು.
ಇವತ್ತು ಭೇಟಿ ಆಗಿದ್ರಿ,
ನನಗೆ ಹಾನೆಸ್ಟ್ಲಿ ಹೇಳಿ ಬಂದಿಲ್ಲ, ನೋಡೋದಕ್ಕೆ ಬಂದಿಲ್ಲ ಹಾಗೆ ಹೀಗೆ ಅಂತ ಅಲ್ಲ, ರಾಜನ್ನ ರಾಜನ್ ಥರನೇ ನೋಡೋದಕ್ಕೆ ಇಷ್ಟ ನನಗೆ. ಮನ್ಸು ತಡೀಲೇ ಇಲ್ಲ. ಸೊ ತುಂಬ ಮಿಸ್ ಮಾಡ್ಕೊಳ್ತಿದ್ದೀವಿ ಅಂದಾಗ it's better let me go see him and come ಅಂತ ಅನಿಸ್ತು. So I just came and ನೋಡಿ ಸ್ವಲ್ಪ ನಿರಾಳ ಆಯಿತು. ಆ್ಯಂಡ್ ಪ್ರಮುಖವಾಗಿ ಅವರ ಆರೋಗ್ಯ ಬಗ್ಗೆ ವಿಚಾರಿಸ್ಕೊಂಡೆ. So he is very healthy, is very fine.
ಏನು ಹೇಳಿದ್ರು ಮೇಡಮ್? ಏನು ಹೇಳಿದ್ರು ಮೇಡಮ್? ಏನು ಮಾತಾಡಿದ್ರು?
ಏನು ಮಾತಾಡಿ
ಇಲ್ಲ, ತುಂಬ ಹೊತ್ತು ಅರ್ಧ ಗಂಟೆ ಇದ್ರಿ, ಮಾತುಕತೆ ಎಲ್ಲ ಆಯ್ತು.
ಹ್ಞೂ ಹ್ಞೂ
ಏನಾದರೂ ಮುಂದಿನ ಕಾನೂನು ಹೋರಾಟ ಈ ರೀತಿ ಸಂಬಂಧವಾಗಿ ಏನಾದರೂ ಮಾತಾಡಿದ್ರ
ಏನು ಅದು ಸರ್ ಬಂದಮೇಲೆ ಅವ್ರ ಹತ್ರ ಈ ಪ್ರಶ್ನೆಗಳು ಕೇಳಿದ್ರೆ ಉತ್ತಮ ಅಂತ. ಸೊ ನಾವು ಏನೇ ಮಾತಾಡಿದ್ರೂ ಅದು ತಪ್ಪಾಗುತ್ತೆ. Let him come. So ನಿಮ್ಮ ಪ್ರಶ್ನೆಗಳು ಅವ್ರ ಮುಂದೆ, let him speak.
Madam?
Yes madam,
Jabi,
Okay,
thank you madam.
thank you so much. ಬಂದವರು ನನ್ನನ್ನು ಇಂಟ್ರಡ್ಯೂಸ್ ಮಾಡಿದ್ದು ದರ್ಶನ್ ಸರ್. ಆ್ಯಂಡ್ ಇವತ್ತು ನನಗೇನೇ ಅವತ್ತು ಒಂದು ಮಾತು ಅವ್ರು ಏನಾದರೂ ನೋ ಅಂತ ಹೇಳಿದ್ರೆ ಪ್ರಾಬಬ್ಲಿ ಇವತ್ತು ರಚಿತಾರಾಮ್ ರಚಿತಾರಾಮ್ ಬಿಂದ್ಯಾರಾಮ್ ರಚಿತಾರಾಮ್ ಆಗಕ್ಕಾಗ್ತಿರಲಿಲ್ಲ. ಸೊ ನನ್ನ ಒಂದು ರಿಗಾರ್ಡ್ಸ್, ನನ್ನ ಕುಟುಂಬ, ಅವರ ಒಂದು ಋಣ ನನ್ನ ಇಡೀ ಫ್ಯಾಮಿಲಿಗೆ ಇದೆ, ನನ್ನ ಮೇಲಿದೆ. ಸೊ ಎಸ್,
ನೀವು ಕೂಡ ಭಾವುಕರಾದಾಗ ಸಂದರ್ಭದಲ್ಲಿ ಏನಾದ್ರು ಧೈರ್ಯ ಹೇಳಿದ್ರೆ ಮೇಡಮ್?
ಏನು ಅವರನ್ನ ನೋಡಿದಾಗ ಭಾವುಕರಾಗದೆ ಇನ್ನೇನು ಮಾಡ್ತೀವಿ ನಾವು?
ಧೈರ್ಯ ಹೇಳಿದ್ರ? ಅಲ್ಲ ಅಲ್ಲ, ಅವ್ರ ಧೈರ್ಯ ನಿಮಗೆ ಧೈರ್ಯ ಹೇಳಿದ್ರ ಆ ರೀತಿ ಇದ್ರ?
ಖಂಡಿತವಾಗ್ಲೂ ಅವ್ರು ನನಗೆ ಹೇಳಿದೆ, ಏಯ್ ನೀ ಆರಾಮಾಗಿರು ಅಂತ. ಸೊ ನೋಡೋಣ ಖಂಡಿತವಾಗ್ಲು.
ಸುಮಾರು ದಿನಗಳ ನಂತರ ಅಣ್ಣನ ನೋಡ್ದಂಗೆ ಆಯ್ತು ಹಂಗಾದ್ರೆ.
And so boss, we all are waiting for you. And ಆದಷ್ಟು ಬೇಗ ನಮಗೆ ಒಳ್ಳೆ ಸುದ್ದಿ ಸಿಗಲಿ. ಆ್ಯಂಡ್ ಭಗವಂತನ ನಾನು ಪ್ರಾರ್ಥನೆ ಮಾಡ್ತೀನಿ.
ಮೇಡಮ್, ಈ ಒಂದು ಪ್ರಕರಣದಲ್ಲಿ ಅವ್ರನ್ನ ಈಗ A2 ಇದ್ರು A1 ಮಾಡೋಕ್ಕೆ ಈ ರೀತಿ ಒಂದೊಂದಷ್ಟು ಮಾತು ಕೇಳಿ ಬರ್ತದೆ.
ಇದ್ರ ಬಗ್ಗೆ ನಾನು ಮಾತಾಡೋದು ತಪ್ಪಾಗತ್ತೆ ಅಲ್ವಾ? ಹಾಂ.
Okay madam, thank you, thank you.
Yes, okay, thank you.